ಹಾಯ್ ಫ್ರೆಂಡ್ಸ್, ಇವತ್ತು ನನಗ ಭಾಳ ದುಃಖ ಆಗ್ಲಕತ್ತದ. ಈ ದುಃಖದ ವಿಚಾರ ಕೇಳಿ ಇಡೀ ರಾಜ್ಯವೇ ಕಣ್ಣೀರ್ ಹಾಕಕತ್ತತಿ ಫ್ರೆಂಡ್ಸ್. ವಿಷಯ ಏನಪ್ಪಾ ಅಂದ್ರ, ನಾ ಒಂದ್ ವರ್ಷದಿಂದ ಇನ್ಸ್ಟಾಗ್ರಾಮ್ನಾಗ ಒಂದ್ ಹುಡುಗಿ ಜೊತೆ ಚಾಟ್ ಮಾಡಾಕತ್ತಿದ್ದೆ ಫ್ರೆಂಡ್ಸ್. ಆಕಿ ನನಗೆ ಇವತ್ತ ಮೀಟ್ ಆಗಾಕ ಕರ್ತಿದ್ಲು ಫ್ರೆಂಡ್ಸ್. ನಾ ಮೀಟ್ ಆಗಾಕ ಹೋಗಿದ್ದೆ ಫ್ರೆಂಡ್ಸ್. ಆದ್ರೆ ಆಕಿ ಹುಡುಗಿ ಅಲ್ಲ ಫ್ರೆಂಡ್ಸ್, ಮುದುಕಿ ಇದ್ಲು ಫ್ರೆಂಡ್ಸ್. ಅದಕ್ಕ ನನಗ ಭಾಳ ಬೇಜಾರಾಗಿ ನಾ ಮನೆಗೆ ಹೋಗಿ Kadak Huliya YouTube channel video ನೋಡ್ಕೊತ ಮಕ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. Bye friends.
ಪೋರಿ ಪೋರಿ ಸಾರಿ ಪಾರಿ ಪಾರಿ ನನ್ನ ಮುದ್ದು ಪಾರಿ, ಚೋರಿ ಚೋರಿ ಹೃದಯ ಕದ್ದ ಚೋರಿ, ಪಾರಿ ಪಾರಿ ನನ್ನ ಮುದ್ದು ಪಾರಿ.
ಯಾಕೆ ಬಾ ಸಾವ್ಕಾರ, ಯಾಕಡೆ ಹೊಂಟಿ?
ಅಭಿಷೇಕನ ಸೊಳ್ಳೆ ಮಗನ, ಮುಂಜಾಳದ ಚಂದಾಗ ಜಳಕ ಮಾಡಿ ಎಲ್ಲಿಗಾರ ಹೋಗೋತ್ನಾಗ ಎಲ್ಲಿಗೆ ಹೊಂಟಿ ಅಂತೇಳಿ ಅಡ್ಡ ಬಾಯ್ ಹಾಕ್ಬಾರ್ದು. ಅಡ್ನಾಡ್ ಸೊಳ್ಳೆ ಮಗನ,
ಮತ್ತೆ ಹೆಂಗ್ ಕೇಳ್ಬೇಕು?
ಏನು ಕೇಳಬಾರ್ದು ಮಗನ, ಸುಮ್ಮ ಮುಕ್ಕಳಿ ಮುಚ್ಕೊಂಡು ಸುಮ್ಮ ಇರ್ಬೇಕು.
ಆತು ಹೋಲ್ ಬಿಡು. ಅಲ್ಲ, ಮುಂಜ್ ಮುಂಜಾನೆ ಎಷ್ಟು ರೆಡಿಯಾಗಿ ಗಿಚ್ಚ ನಂಗೆ ಹೊಂಟಿದಲ್ಲ, ಅದಕ್ಕೆ ಯಾಕಡೆ ಹೊಂಟಿ ಅಂತ ಕೇಳತ್ತೀನಿ. ಯಾಕಡೆ ಹೊಂಟಿ?
ತಗೋಲ್ಲ ಚಪ್ಪಲ.
ಯಾಕಪ್ಪ ಯಾಕೆ?
ಮತ್ತೆ ಎಲ್ಲಿಗಂತ ಕೇಳ್ತಿ ಎಲ್ಲಿ?
ಆತ್ ಕೇಳುದಿಲ್ಲ ಹೇಳು.
ಕೇಳೋದಿಲ್ಲ ಇಲ್ಲಿ ಪಕ್ಕ.
ಪಕ್ಕ ನಿನ್ನ ಹಳಿ ಲವರ್ ಆನಿ ಮ್ಯಾಲೂ ಕೇಳಂಗಿಲ್ಲ ಹೇಳು.
ನಾವು ಚಂದಾಗ ಹೊಸ ಹುಡುಗಿ ಪಟಾಸಕ್ಕೆ ಹೋಗೋ ಟೈಮ್ದಾಗ ಮತ್ತೆ ಹಳೆ ಹುಡುಗಿ ನೆನಪು ಮಾಡ್ತಿ ಇಲ್ಲಿ.
ಓಹೋ, ಇದೇನು ವಿಚಾರ? ಆತಾತು, ಹೋಬಾ ಹೋಬಾ, ಒಳ್ಳೇದಾಗ್ಲಿ.
ಆಯ್ತಾ, thanks. ಹಾಂ ಬರ್ತೀನಿ ದೋಸ್ತ.
ಓಕೆ. ಹಾ.
ಅಲ್ಲಿ ನೋಡ್ಲೇ ನೀನು, ಹ್ಞೂ ಮಂದಿ ಮುಕ್ಕಳಿ ಕಲ್ಲು. ಅಯ್ಯೋ
ಈ ಖರೆ ಬಾಂಡೆ ತಿಕ್ ತಿಕ್ ಕೈ ಎಲ್ಲಾ ಕರ್ಗಾಗ್ಯಾವ. ನಮ್ಮ ಅವ್ವಾಗ ಬಾಂಡೆ ತಿಕ್ಕೋ ಮಿಷಿನ್ ತಾಂಬೆ ಅಂದ್ರೆ ನಂಗೆ ಬಾಯಿ ಬಂದಂಗ ಬೈಯಾಕತ್ತಾಳ.
ಬಾಳ ಒಳ್ಳೆ ಈಕಿ ಮುಸ್ರಿ ತಿಕ್ಕಾಕಿ ಮುಂದ ನನ್ನ ಕೂಸಿಗೆ ಮಮ್ಮಿ ಆಗಾಕಿ. ಹುಡುಗಿ ಇಲ್ಲೇ ಕೂತಾಳ, ಸ್ವಲ್ಪ ಕಾಳಾಕ್ಬಿಟ್ರ ಚಲೋ ಆಗತ್ತೆ.
ಪಾರಿ. ಹಾ.
ಹಲೋ, ಆ ಇಲ್ಲ ಇಲ್ಲೇ ಓಣ್ಯಾಗ ಕಟ್ಟಿ ಮ್ಯಾಗ ಕೂತೀನಿ, ಜಲ್ದಿ ಬಾಲೆ ಜಲ್ದಿ.
ಹಾ ಆದ್ವು ಹಿಂಗೆ ಕುದ್ರಕತ್ತಿ, ಬಂದ್ ನಡಿ.
ಹಾ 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 ಈಕಿನ ಹೆಸರು ಪಾರಿ ಏನ? ಹ್ಮ್ ಪಾರಿ.
ಅಲ್ಲಲ್ಲ, ಈ ಮಗ ಇಲ್ಲೇನ್ ಮಾಡತ್ತಾನ ಮಾರೇ? ಓಹೋ, ಈ ಹುಡುಗಿ ನೋಡತ್ತೇನ? ಈ ಮಾರಿ ಹುಡುಗಿ ಬಿಡುದ ಅಷ್ಟ್ರೊಳಗೈತ.
ಹೇ ಚೂಡಿದಾರ ಹುಟ್ಟ ಚಕೋರಿ, ಚಂದ ಕಾಣತೀನಿ ತಿಕ್ಕುವಾಗ ಮುಸುರಿ, ಈ ಉಡಾಳ ಹುಡುಗನ ಮನಗೆದ್ದ ಪೋರಿ, ನನ್ನ ಪ್ರೀತಿ ಮಾಡ್ತೀನಂತ ಹೇಳ ಏ ಪಾರಿ.
ಭಾಳ ಮಸ್ತ ಹುಡುಗ ನಿನ್ನ ನಡಿಗಿ, ನನ್ನ ನೋಡಾಕ ಹಾಕೊಂಡು ಬಂದಿ ಕಣ್ಣಿಗೆ ಕಾಡಿಗಿ, ಯಾಕ ನೋಡತಿ ನನ್ನ ನಾಚುವಂಗ ತಿರುಗಿ, ನಾ ಕಾಯಕತ್ತೇನೆ ನಿನ್ನ ಪ್ರೀತಿಗಾಗಿ.
ಯವ್ವೋ, ನನ್ನ ಲವ್ ಸಕ್ಸಸ್ ಆದಂಗೆ ಕಾಣುತ್ತ. ಆ ಕಡೆ ಬಾ ಅಂತ ಸನ್ನಿ ಮಾಡಿದ್ರ ಆತು.
ಯವ್ವ, ಬಾಂಡೆ ಆದ್ವು, ನಾ ಹೋಗಿ ವಾಟಿಕ ಶಾಂಪು ತರ್ತೀನಾ?
ಹೇ ಪಾರು, ಯಾಕ ನಾನು ನೋಡಿದ್ರೆ ಅಂಜಿಕೆನ?
ಹಂಗೇನಿಲ್ಲ,
ಮತ್ತೆ ಹೆಂಗ?
ನೀವು ಹಂಗ ನೋಡ್ಬೇಡ್ರಿ, ನಂಗೆ ನಾಚಿಕೆ ಆಗ್ತದ.
ಹೌದು, ಮತ್ತ ನಾನು ನಿನ್ನ ಲವ್ ಮಾಡ್ಬೋದ?
ಮಾಡ್ರಿ, ಯಾರ್ ಬೇಡ ಅಂದಾರೆ?
ಮತ್ ನೀ ನನ್ನ ಲವ್ ಮಾಡೋದಿಲ್ಲ?
ಮಾಡಿದ್ದಕ್ಕೆ ನಿಮ್ ಹಿಂದೆ ಇಲ್ಲಿ ಮಠ ಬಂದೀನಿ.
ಹೌದಾ?
ಸಾವ್ಕಾಶ್ರೀ, ಮಂದಿಗಿಂದಿ ಬಂದಾರಂತೀನಿ.
ತಪ್ಪಾತ್ರಿ.
ಮತ್ ನಮ್ಮವ್ವ ಹುಡ್ಕೊಂತ ಬರ್ತಾಳ, ನಾ ಇನ್ ಹೋಗ್ತೀನಿ.
ಹೇ ಪಾರು, ಮತ್ತೆ ಯಾವಾಗ ಸಿಗುದು?
ನಿಮ್ ಫೋನ್ ನಂಬರ್ ಕೊಟ್ರಲ್ಲ, ಹೇಳ್ತೀನಿ.
ಮರ್ತಾ ಬಿಟ್ಟಿದ್ದೆ. ತಗೋ ಫೋನ್ ಮಾಡು. ದೋಸ್ತ, ಜೀವನದಾಗ ಮಾಡ್ಬೇಕು ಲವ್.
ಹಾ ಹಾ ಹೌದು.
ದೋಸ್ತ, ಜೀವನದಾಗ ಮಾಡ್ಬೇಕು ಲವ್.
ಹಾ ಮಾಡ್ಬೇಕು ಮಾಡ್ಬೇಕು.
ದೋಸ್ತ, ಜೀವನದಾಗ ಮಾಡ್ಬೇಕು ಲವ್.
ಏ ಮರೆ, ನಾನ್ ಮುಂದಿಂದ ಹೇಳ ಸಾಕ.
ಮುಂದಿನ ದಿನ ಹೇಳ್ತಾರ ಬದ್ನಿಕಾಯಿ, ಲವ್ ಮಾಡೋರ್ಗೆ ಅಷ್ಟೇ ಹೇಳ್ತೀನ.
ಅಂದ್ರ
ಅಂದ್ರೆ ನೀ ಲವ್ ಮಾಡಕತ್ತಿಲ್ಲ ಅಲ್ಲೇ.
ದೋಸ್ತ, ಇವತ್ತೆಲ್ಲ ನಾಳೆ ನಾನು ಮಾಡ್ತೀನಿ ಲವ್.
ಹಾ ಹ್ಮ್ ಹ್ಮ್ ಲೇ ಗಿಡ್ಡ ಬೋಸಡಿಕೆ, ನೀನ ಹೋಗಿ ಯಾರಿಗಾರ ಲವ್ ಮಾಡ್ತೀನಿ ಅಂತ ಹೇಳಿದ್ರು ಒಂದು ಹುಡುಗಿ ಬೀಳೋದಿಲ್ಲ ನಿನಗೆ. ಅಂತದ್ರಾಗ ಯಾವ ಹುಡುಗಿ ಬಂದು ನೀನು ಲವ್ ಮಾಡ್ತಾ ಹೇಳು? ಹ್ಮ್ ತಡಿ, ಫೋನ್ ಬಂತ, ಒಂದ ಮಿನಿಟ್ ಹೇಳಾಕತ್ತಿ ಅಂತ.
ದೋಸ್ತ, ನಾ ಒಂದ್ ಮಾತು ಹೇಳ ನಿನಗ.
ಹೋ, ಹಲೋ ಚಿನ್ನು.
ನಾ ಒಂದ್ ಹೇಳಿ,
ಏ ಒಂದಲ್ಲ ಚಿನ್ನು, ಲಕ್ಷ ಹೇಳ ಲಕ್ಷ.
ಅಲ್ಲ ಇವನು ಅವನು ನಾ ಅಂದ್ರ ತಡಿ ಅಂತಾನ ಮಗ, ಹುಡುಗ್ಯಾರ ಅಂದ್ರ ಲಕ್ಷ ಗಟ್ಲೆ ಹೇಳ ಅಂತಾನ.
ಹ್ಮ್ ಮನ್ಯಾಗ ಯಾರೂ ಇಲ್ಲ.
ಮನ್ಯಾಗ ಯಾರು ಇಲ್ಲ? ಏ ಹಂಗಾದ್ರ ಕೊಂಡೆ ಹಾಕೊಂಡ್ ಗಚ್ಚಾಗ ಮಕ್ಕೋ, ಏನೋ ಊರಾಗ ತುಡುಸೋಳ ಮಕ್ಳು ಬಂದಾರಂತ.
ಹ್ಮ್ ಅದ್ ನಂಗೆ ಗೊತ್ತಿಲ್ಲನ?
ಗೊತ್ತೈತ್ಯಾ? ಆಯ್ತು, ಊಟ ಮಾಡಿದೇನ?
ಏ ಹೇಳಿದ್ದಾರ ಅರ್ಥ ಆಗುತ್ತಿಲ್ಲ?
ಅರ್ಥ ಆಗುತ್ತಲ್ಲ, ಯಾಕೆ ಅರ್ಥ ಆಗೋದಿಲ್ಲ?
ಅದೇ ಹೇಳಕತ್ತೀನಿ, ಮನ್ಯಾಗ ಯಾರೂ ಇಲ್ಲ, ಒಬ್ಬಾಕಿನೇ ಅದೀನಂತ.
ಮನ್ಯಾಗ ಒಬ್ಬಾಕಿದಿ ಅಂತ ಅದಕ್ಕೆ ಕೊಂಡೆ ಹಾಕೊಂಡು ಮಕ್ಕೋ ಅಂತ ಹೇಳಿದ್ನಿಲ್ಲ ಅಗಳರ.
ಆತ್ ಮಕ್ಕೋತೀನಿ, ಇಡು ಫೋನ್ ಮಬ್.
ಏ ಏ ಹಲೋ ಹಲೋ ಪಾರು. ಥೂ, ಈ ಹುಡುಗಿಯರಿಗೆ ಯಾವಾಗ ಸಿಟ್ಟು ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ.
ಯಾಕೆ ಯಾಕೆ ಏನಾತ?
ಪಾರು ಫೋನ್ ಮಾಡಿದ್ಲಾ, ಮನ್ಯಾಗ ಒಬ್ಬಾಕಿದೀನಿ ಅಂತಂದು.
ಹಾ ಹಾ
ಅದಕ್ಕೆ ನಾ ಕೊಂಡಿ ಹಾಕೊಂಡ್ ಗಚ್ಚಾಗ ಮಕ್ಕೋರ್ವ, ಊರಾಗ ತುಡು ಸೊಳ್ಳೆ ಮಕ್ಳು ಬಂದಾರ ಅಂತ ಹೇಳಿದೆ.
ಹಾ
ಸಿಟ್ಟು ಮಾಡ್ಕೊಂಡು ಫೋನ್ ಕಟ್ ಮಾಡಿಬಿಡುದ.
ಇವನವನು ಬೇದ್ರ ದೊಡ್ಡವ ಪುಟ್ಟು ಮಲಕ.
ಹಾಂ
ಹುಡುಗಿನ ಫೋನ್ ಹಚ್ಚಿ ಮನ್ಯಾಗ ಯಾರು ಇಲ್ಲ ಬಾ ಅಂದ್ರ ಅವ್ರ ಮನ್ಯಾಗ ಯಾರು ಇಲ್ಲ ಇನ್ಡೈರೆಕ್ಟ್ ಆಗಿ ನೀ ಬಾ ಅಂತಂದಂಗ ಅರ್ಥ.
ಹಾಂ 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 ಹೌದಾ? ತಡಿ ಹಂಗಾರ ಹೋಗಿ ಬರ್ತೀನಿ.
ಏ ಶೇಂಗಾ ಈಗೇನ್ ಹೋಗಿ ಬಾ ಇಲ್ಲಿ.
ಯಾಕೆ?
ಬರೋಕ ಸೆಟ್ ಮಾಡ್ಕೊಂಡು ಫೋನ್ ಕಟ್ ಮಾಡ್ಯಾಳ, ಈಗ ಹೋಗ ಇವ ಜಿಗತ್ ಅಂದ್ರೆ.
ಅವನು ನನ್ನ ಕಾಲ ಮೇಲೆ ನಾನ ಕಾಲು ಹಾಕೊಂಡೆ ನೋಡ್ಲಿ.
ನಿನ್ನ ಕಾಲ ಮ್ಯಾಲ ನೀ ಹಾಕೊಂಡಿಲ್ಲ, ನಿನ್ನ ಕುಂಡಿ ಮ್ಯಾಲ ನಿನ್ನ ಕಾಲ ಹಾಕೊಂಡಿ.
ಹೋಲ್ ಬಿಡು, ಆದಂಗಾತು ಮಾದಪ್ಪನ ಜಾತ್ರೆ.
ಹ
ನಿಂದ ಹೇಳಿ, ಏನೋ ಮುಂದಿಂದ ಹೇಳಕತ್ತಿದ್ದಲ್ಲ.
ಪುಟ್ಟಣ್ಣ ಒಂದ್ ಹೇಳ, ನಮಗೆ ಎಲ್ಲಿ ಮರ್ಯಾದೆ ಇರಲ್ಲ ಅಲ್ಲಿ ಒಂದು ಸೆಕೆಂಡ್ ಇರಬಾರ್ದು.
ಹ್ಞೂ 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 ತಡಿ ಹಂಗಾರ ಹೋಗಿ ಬರ್ತೀನಿ.
ಅಲ್ಲ ಇವನು
ಮತ್ತೆ ಫೋನ್ ಬಂದಂಗಾತು. ಹಲೋ, ಏ ನೀ ಫೋನ್ ಮಾಡ್ದಕ್ಕಾಗತ್ತಿದ್ದೇನ, ಬಂದೆ ನೋಡಿ ಸದ್ದ.
ಯಾದಿ ಮ್ಯಾಲ ಶಾದಿ ತುಡಿಗಿಲ ಮಾಡ್ಯಾರ ಮದ್ವಿ.
ನಾವು ಇವತ್ತು ಜಾಡ್ಸೋ ಜಾಡ್ಸ.
ಅಲ್ಲ ಇವನು ಪುಟ್ಟ ಪೆಲಿಗೆ ಹೊಂಟನ್ಲ, ಎಲ್ಲಿ ಹೊಂಟಾನ ಕೇಳುಂ ತಡಿ. ಏ ಅಣ್ಣ ತಡಿ,
ಯಾಕೆ ಇಲ್ಲಿ ಬಂದು ಹೋಮರ? ಏಯ್ ಏನೊಲೆ, ಯಾಕೊಲೆ?
ಎಲ್ಲಿ ಹೊಂಟಿ ನೀ? ಎಲ್ಲಿ ಹೊಂಟಿ? ನಡಿ, ಕತ್ಲಾತ್ ಮನೆಗೆ ಹೋಗೋಣ.
ನಂದೊಂದು ಇಂಪಾರ್ಟೆಂಟ್ ಕೆಲಸ ಐತಿ, ನಾ ಹೋಗಿ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತೆ.
ಹಾ ಹಾ
ಅದಕ್ಕೆ ನಿಮ್ಮ ಮನೆಗೆ ಹೋಗ್ಬಿಡ, ನಾ ಹೋಗ್ತೀನಂತ. ಜಲ್ದಿ ಹೋಗ.
ಅಲ್ಲ ಇವ ದಿನ ಈ ಹೊತ್ತಿಗೆ ಬಾರ್ನ್ಯಾಗ ಇರ್ತಿದ್ದ, ಇವತ್ತು ಎಲ್ಲಿಗೆ ಹೊಂಟಾನ? ಇವ ಎಲ್ಲಿಗೆ ಹೊಂಟಾನ ನೋಡುನ್ ತಡಿ.
ಇನ್ನೂ ಎಷ್ಟೊತ್ತು ಬೇಕಿದ್ದಕ್ಕೆ ಬರಾಕ?
ಅಲ್ಲ ಬೆರ್ಕಿ, ಇಲ್ಲೈತೆ ನಿನ್ ಕೆಲಸ. ಇದನ್ನ ಹೆಂಗಾರ ಮಾಡಿ ನಾ ಹಾಳು ಮಾಡ್ಬೇಕು.
ಅಲ್ಲ ನನ್ನ ಗಿಡ್ಡರ್ಗಿನಿ ನನ್ನ ದಾರಿನೇ ಕಾಕತ್ತೈತಲ್ಲೋ ಮರ ಇದು. ಬಂದೆ ತಡಿ, ಯಾರು ಇಲ್ಲ, ಹೋಗಿ ಬಂದ್ರಾತ ಈಗ.
ಬಾ.
ಏ ಯಾರು ಬಂದ್ರ?
ಯಾರು ಬರಂಗಿಲ್ಲ, ಬಾ ಕುಂದ್ರು.
ಹೌದಾ?
ಹ್ಮ್.
ಯಾಕ ನಿಮ್ಮ ಮನ್ಯಾಗ ನಿಮ್ಮ ಮೋಯಲ್ಲಿಗಳ?
ಯವ್ವ ಹೊಸ ಮನೆಗೆ ಹೋಗಾಳ.
ಹೌದಾ?
ಹ್ಮ್. ಇತ್ತೀಚೆಗೆ ಯಾಕೆ ಭೇಟಿ ಆಗಕತ್ತಿಲ್ಲ ನೀ?
ಏಯ್ ನಿನ್ ಬಟ್ಟಿ ತಗೊಂಡೋಗಿ ಎಲ್ಲರ ಸುಡು, ಮೊದ್ಲು ಅಂಜಿ ಎತ್ತೀನಿ ನಾನು.
ಏ ಯಾರು ಬರಂಗಿಲ್ಲ ಆಳೆ, ಇಷ್ಟೇ ಕಂಚಕತ್ತೀನಿ.
ಮನ್ಯಾಗ ಒಬ್ಳ ಅದಾಳ ಮಗಳು, ಟೈಮ್ ಭಾಳ ಆಗೈತಿ, ಬೇಗ ಹೋಗ್ಬೇಕು ಮನೆಗೆ.
ಅಕ್ಕಾರ ಅಕ್ಕಾರ, ನಿಮ್ ಮನ್ಯಾಗ ಹಾವು ಬಂದೈತ್ರಿ,
ಯಾಕ? ಯವ್ವ, ಮನೆ ಒಬ್ಳ ಮಗಳದಾಳಲ್ಲೋ.
ಜಲ್ದಿ ಹೋಗ್ರಿ ಜಲ್ದಿ ಹೋಗ್ರಿ. ಪುಟ್ಟನ, ಇವತ್ ನಿನಗೈತಿ ಮುಟ್ಟಿಗೆ ಹಬ್ಬ.
ಪುಟ್ಟು, ಓಯ್ ಪುಟ್ಟು, ಇಲ್ಲಿ ನೋಡು.
ಹ್ಮ್ ಏನ್ ಹೇಳ?
ನನ್ನಂದ್ರೆ ಎಷ್ಟಿಷ್ಟ ನಿಂಗೆ?
ಭಾಳ ಇಷ್ಟ,
ಭಾಳ ಅಂದ್ರೆ ಎಷ್ಟಿಷ್ಟ?
ಭಾಳ ಅಂದ್ರೆ ಭಾಳ ಇಷ್ಟ, ಅದನ್ನ ಬಾಯಲ್ಲಿ ಹೇಳಕ್ ಆಗಂಗಿಲ್ಲ.
ಹೌದಾ?
ಹ್ಮ್
ಯವ್ವ, ಬಾಗ್ಲ ಹಾಕೈತಿ, ಏನಾಗೈತಿ ನಾ ಒಳಗಡೆ? ಪಾರಿ ಪಾರಿ
ಹಾಂ
ಓ ಅವ್ವ ಬಂದ್ಲು.
ಸಾಯ್ಬಿಡಿದೆ ಕಮ್ಮನ್ ಜೀವನ ಸಾಯ್ಬಿಡಿದೆ. ಹೋಗು, ಏನ್ ಮಾಡೋದು?
ಪಾರಿ, ಬಾಕ್ಲ ತೆಗಿ ಪಾರಿ.
ನೀ ಆಕಿ ಕೈಯಾಗ ಸಿಕ್ಕಿ ಅಂದ್ರ ನಿನ್ನ ಕಂಬಕ್ ಕಟ್ಟಾಕಿ ನಿನ್ ಚರ್ಮ ಸುಲ್ದು ಆಕಿ ಚಪ್ಪಲ ಮಾಡ್ಕೋತಾಳ.
ಚಪ್ಪಲ್ ಹೊಡ್ಕೋತಾಳ.
ಹ್ಮ್.
ಅವ್ನು ಇರ್ಲಾರ್ದೆ ಇರ್ಬಿ ಬಿಟ್ಕೊಳ್ಳೋದಂದ್ರೆ ಇದ ಇರ್ಬೇಕು. ಏನ್ ಮಾಡ್ಲಿ ಏನ್ ಮಾಡ್ಲಿ? ಪಾರಿ, ಒಂದ್ ಕೆಲಸ ಮಾಡೋನು, ನಾನು ನಿನ್ನ ಡಕ್ಕಸ್ಕೊಂಬರ್ತೀನಿ, ನೀ ಪಟ್ಟನ ಬಾಗ್ಲ ತೆಗೆದ್ಬಿಡು, ನಾನು ನಿಮ್ಮ ಅವ್ವ ಕಾಲಾರ್ದಂಗೆ ಓಡಿ ಹೋಗ್ಬಿಡ್ತೀನಂತ.
ನೀ ಹಂಗ ಹೋಗ್ಬೇಕಾದ್ರೆ ಆಕಿ ಕೈ ಸಿಕ್ಕಿ ಅಂದ್ರ ಮುಂಜಾಳೆ ಊರ್ ಮಂದಿ ಕಡೆ ನಿಂಗೆ ಉರುಳ ಹಾಕಿಸ್ತಾಳ.
ಹಾಂ ಉರ್ಲಾಕಸ್ತಾಳ ಅವನು. ನಿಮ್ಮ ಅವ್ವ ಬರೋಕಿನ ಮೊದ್ಲ ನೀನೇ ಎಲ್ಲ ಹೇಳಿ ಸಾವಡ್ಯಾಕತ್ತಿಯಲ್ಲ.
ಪಾರಿ, ಏ ಪಾರಿ,
ಮುಗೀತ್ ಇವತ್ ನಿನ್ ಕತೆ.
ಮತ್ತ ನನ್ನ ಕತ್ತಿನ ಮುಗ್ಸಾಕ್ ಬರ್ತಾಳ ಅವನು. ಹೋಗಲೇ, ನಿಮ್ಮ ಅವ್ವ ಹೋಗಿ ಮಂದಿನ ಕರೆಸಿ ನಾನು ರಬ್ ರಬ್ಬಲ್ಲಿ ಹೊಡ್ಸೋಕಿನ ಮೊದ್ಲ ಹೋಗಿ ಬಾಗ್ಲ ತೆಗಿ, ಹೋಗು ಹೋಗು ಮೊದ್ಲ ತೆಗಿ ಹೋಗು.
ಬಾಗ್ಲ ತೆಗಿಲಿ?
ನೋಡಿ ಕೇಳ್ತೇನು, ನಾ ಇಲ್ಲೇ ಕಾಟ ಹುಡುಕ ಡಕ್ಕಸ್ಕೊಂಡ್ಬರ್ತೀನಿ ಜಲ್ದಿ. ಇವು ಚಪ್ಪಲು ಇಲ್ಲಿ ಅದಾವಲ್ಲ ನೋವು. ಏಯ್ ಜಲ್ದಿ ಬಾಗಲ ತೆಗಿಯ.
ಏನಾತ? ಯವ್ವ, ಬಾಕಲ್ ತೆಗಿವಲ್ಲ, ಏನಾತ?
ತೆಗಿತೀನಿ ಇರ್ಬೇ.
ಎಲ್ಲೈತ್ ಹಾವ್? ಎಲ್ಲೈತೆ? ಎಲ್ಲೈತ್ ಹಾವ್? ಹಾವು ಹಾವ್ ಎಲ್ಲೈತೆ?
ಹಾವೆಲ್ಲೈತಿ?
ಎಲ್ಲೈತ್ ಹಾವು? ಹಾವ್ ಐತೆ ಅಂದ್ರಲ್ಲ,
ಹಾವ ಎಲ್ಲಿ? ಇಲ್ಲಲ್ಲ. ಹಾ, ಹಾವು ಬಂದಿತ್ತು.
ಎಲ್ಲೈತ್ ಮತ್ ಹಾವು?
ಏ ಹಾವು ಬಂದಿತ್ತು, ಅದನ್ನ ಹಾವು ಹಿಡಿಯೋರ್ ಬಂದ್ ಇಟ್ಕೊಂಡೋದ್ರು.
ಹಾ,
ಸಂಧಿ ತಾಳ್ಬೆ.
ಸಣ್ಣ ಏ ಎದನ ಹೊಡ್ಕೊಂಡಲ್ಲವ, ಸಣ್ಣದೈತಂತ ಹಾವ್ ಐತಂತ ಅನ್ಕೊಂಡ್ ನಾನು.
ಬಾ ಬಾ, ಹೊರಗ್ ಕುಂಡ್ರನ್ ಬಾ.
ಮತ್ ಹೊರಗ ಏ ಬ್ಯಾಡ ಬಿಡು, ಮತ್ ಹಾವಿಗೆ ಬಂದ್ಗಿದ್ರ
ಏ ಒಳ್ಳೆ ಒಳ್ಳೆ ಬರಕ್ ಹಾವೇನ್ ಒಣಗ್ ಸಕ್ರೆ ನಾಯಿ ಅನ್ಕೊಂಡಿ ಏನ? ಬಾ ಕುಂಡ್ರಿ.
ಅಲ್ಲೇ ನೀನು ಅಡ್ಗೆ ಮಾಡೋದ್ ಬಾಕಿ ಐತಿ, ಬಾಳ ಕೆಲ್ಸದವು.
ಅಡ್ಗೆ ಆಮೇಲೆ ಮಾಡಿದ್ರಾಯ್ತು, ಕುಂಡ್ರಿ ಸುಮ್ನೆ.
ಏನ್ ಮಾಡ್ಲಿ ಏನ್ ಮಾಡ್ಲಿ? ಮತ್ತೆ ಬಂದಿದ್ದಾರಂತೀನಿ ಅವ್ರ ಪಟ್ಟನ ಏನ್ರ ಒಂದು ಮಾಡ್ಬೇಕು. ತಡಿ.
Hello sir,
Hello,
lineman sir ಏನ್ರಿ?
ಹೌದು ಹೇಳ್ರಿ, ನೀವು ಯಾರು?
ಸರ, ಒಂದು ಐದು ನಿಮಿಷ ಕರೆಂಟ್ ತೆಗೀರಿ ಸರ್.
ಯಾಕೆ ಯಾಕೆ ತೆಗಿಬೇಕು? ಹೊತ್ತಿ ಹಿಡಿತ ಯಾರು?
ಸರ, ಫಸ್ಟ್ ಟೈಮ್ ನಮ್ಮ ಹುಡುಗಿ ಮನೆಗೆ ಬಂದಿದ್ದೆ ರೀ. ಆಕಿ ನೋಡಿದ್ರೆ ಮನ್ಯಾಗ ಒಬ್ಬಾಕೆ ಅದೀನಿ, ಯಾರೂ ಇಲ್ಲ ಬಾ ಅಂತ ಹೇಳಿದಳ್ರಿ.
ಆಮೇಲೆ ಏನಾಯ್ತು?
ಆಮೇಲೆ ಏನಾಗತ್ತೆ ರೀ ಸರ, ನಾ ಬಂದು ಐದು ನಿಮಿಷಕ್ಕೆ ಅವ್ರು ಬಂದ್ಬಿಟ್ಟಾಳ್ರಿ.
ಮತ್ತೆ ಅಲ್ಲಿದ್ದು ಏನು ಮಾಡ್ತಿ? ಮನೆಗೆ ಹೋಗ.
ಅದು ಸರ ಗೊತ್ತಾಗವಲ್ದು. ಹೊರಗೆ ಹೋಗ್ಬೇಕಂದ್ರೆ ಅವ್ರು ಹೋಗಿ ಕೂತಾಳ. ಆಕಿನ ಸಂಬಂಧ ಅಂಜಿಕೆಸಿಂದ್ರ ಇಲ್ಲೇ ಕಾಟ ಬುಡ್ಕ ಡಕ್ಕಸ್ಕೊಂದಿನ್ರಿ ಸರ.
ಅದಕ್ಕೆ ನಾ ಏನು ಮಾಡಲಿ ಹೇಳು?
ಸರ, ಒಂದು ಐದು ನಿಮಿಷ ಕರೆಂಟ್ ತೆಗೆದು ಬಿಟ್ರಪ್ಪ ಅಂದ್ರೆ ನಾ ಕತ್ತಲ ತಪ್ಪಿಸ್ಕೊಂಡು ಓಡೋಗ್ಬಿಡ್ತೀನಿ ರೀ. ಕೈಯಾಗ ಚಪ್ಪಲ್ ಹಿಡ್ಕೊಂಡು ಕೂತೀನಿ ರೀ
ಹೌದಾ?
ಸರ್. ಹೆಂಗಾರ ಮಾಡಿ ಒಂದು ಐದು ನಿಮಿಷ ಕರೆಂಟ್ ತೆಗೆದು ಬಿಡ್ರಿ ಸರ. ನಾ ಇಲ್ಲಿಂದ ಹೊರಗೆ ಬಂದಿಂದ ನಿಮ್ಗೆ ಬೇಕಾದ್ರೆ ರೊಕ್ಕ ಕೊಡ್ತೀನಿ ರೀ.
ಆಯ್ತು ಆಯ್ತು, ತೆಗಿತೀನಿ.
ಜಲ್ದಿ ತೆಗೀರಿ ಸರ. ಮತ್ತು ಇವ್ರ ಕೈಯಾಗ ಸಿಕ್ಕನಪ್ಪ ಅಂದ್ರೆ ಬೆಳ್ಳ ಬೀಳತನ ಮುಕ್ಕಳ ಮ್ಯಾಗ ಬಾರ್ ಬೀಳಂಗೆ ಹೊಡಿತಾರ್ರಿ ಸರ. ನಿಮ್ಮ ಕಾಲು ಬೀಳ್ತೀನಿ ರೀ.
ಆಯ್ತು ಬಿಡ, ಈಗ ಒಂದು ಹತ್ತು ನಿಮಿಷ ಹೊರಗೆ ಬಂದೇನೆ, ಹೋಗಿ ತಗೊಬಿಡ್ತೀನಿ.
ಯವ್ವ, ಐದು ನಿಮಿಷ ಅಲ್ರಿ ಸರ, ಈ ಸದ್ಯ ತೆಗೀರಿ, ನಿಮ್ಮ ಕಾಲು ಬೀಳ್ತೀನಿ. ಇಲ್ಲಿಕಪ್ಪ ಅಂತಂದ್ರೆ ಬೆಳ್ಳ ಬೀಳ್ತಾನ ಕಂಬಕ್ಕೆ ಕಟ್ಟಿ ಹೊಡಿತಾರ್ರಿ ಸರ್ ಅವರು.
ಹೇಳೋದು ತಡಿಯ, ನಾ ಅಲ್ಲಿರೋ ಫೋನ್ ಮಾಡಿ ಹೇಳ್ತೀನಿ.
ಜಲ್ದಿನ ತೆಗೀರಿ ಸರ, ನಿಮ್ಮ ಕಾಲು ಬೀಳ್ತೀನಿ ರೀ.
ಏ, ನೀ ಫೋನ್ ಕಟ್ ಮಾಡು ಮಾರ್ರೆ.
ತಪ್ಪಾತ್ರಿ ಸರ್, ತಪ್ಪಾತ್ರಿ, ತಪ್ಪಾತ್ರಿ, ತಪ್ಪಾತ್ರಿ. ಅಯ್ಯೋ, ಕತ್ಲಾತು, ಸೌಂಡ್ ಮಾಡ್ಲಾರ್ದಂಗೆ ಓಡು ಪುಟ್ಟರಾಜ ಓಡು.
ಏ ಕಳ್ ಬಂದ ಕಳ್ ಬಂದ ಕಳ್ ಕಳ್ ಕಳ್.